ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಲರ್ ಕಲರ್ ತೊಟ್ಟಿ ಥರ ಕಾಣಿಸ್ತಾ ಇದೆ. ಕ್ಲೀನಾಗಿ ತೊಳ್ಕೊಂಡು ಹಾಗೆ ನೀರನ್ನು ಬಗ್ಸೋದಕ್ಕೆ ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ನನಗೆ ಒಬ್ಬರೊಬ್ಬರು ಬರ್ತಾ ಇದ್ದಾರೆ ನೆಂಟರು, ಹಾಗಾಗಿ. ಹಾಯ್ ಎಲ್ರಿಗೂ ನಮಸ್ಕಾರ. Honnavar lifestyle ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ವ್ಲೋಗ್ ಸ್ಟಾರ್ಟ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗಿಬಿಡ್ತು, ಹಾಗೆಯೇ ಹನ್ನೊಂದು ಗಂಟೆ ಹತ್ತತ್ರ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಇವಾಗ ಮನೆಯಲ್ಲಿ ನಾನು ಒಬ್ಬಳೇ ಇದ್ದೀನಿ, ಯಾಕೆಂತಂದರೆ ನಮ್ಮದು ಅತ್ತೆ ತೀರ್ಕೊಂಡಿದ್ರಲ್ಲ, ಅವ್ರದ್ದು ಇವತ್ತು ಹನ್ನೆರಡನೇ ದಿನದ ಕಾರ್ಯಕ್ರಮ. ಹಾಗಾಗಿ ದಾದ ಅಮ್ಮ ಎಲ್ಲರೂ ಕೂಡ ಅಲ್ಲೇ ಹೋಗಿದ್ದಾರೆ. ನಾನು ಹೋಗಬೇಕಿತ್ತು, ಇದರಿಂದಲೆಲ್ಲ ಇದ್ದರೆ ನೋಡ್ಕೊಂಡಂಗೆ ಆಗ್ತದೆ, ಕೆಲವೊಂದಿಷ್ಟು ವಿಷಯಗಳನ್ನ ತಿಳ್ಕೊಂಡಂಗೂ ಕೂಡ ಆಗ್ತದೆ, ಆ ಕಾರ್ಯವೆಲ್ಲ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಹಾಗೆಯೇ ವ್ಲೋಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಆಗಿತ್ತು, ಆದ್ರೂ ಅಲ್ಲಿ ಇದ್ದರೆ ಒಂದು ಚೆನ್ನಾಗಿರ್ತಿತ್ತು, ಆದರೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಮನೆಯಲ್ಲೇ ನೋಡಿ ಇಲ್ಲಿ ಸುತ್ತಮುತ್ತ ಎಲ್ಲ ಅಡಿಕೆ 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 ಒಣಗಿಸಿಟ್ಟಿದ್ದೀವಿ ನೋಡಿ. ಇಲ್ಲಿಷ್ಟು ಅಡಿಕೆ ಅಲ್ಲಿ, ಆಮೇಲೆ ಎಲ್ಲ ಕಡೆಯೂ ಅಷ್ಟೇ. ಇಲ್ಲಿ ಚೀಲದಲ್ಲಿರೋದು ಕೂಡ ಅಡಿಕೆನೇ, ಆಮೇಲೆ ಅಲ್ಲಿ ಕೆಳಗಡೆ ಕೆಳಗಡೆ ಅಂಗಳ ಇದೆಯಲ್ಲ ಅಲ್ಲೂ ಕೂಡ ಅಡಿಕೆ. ಅಲ್ಲಿ ನೋಡಿ, ಇಲ್ಲಿ ಹಂಚಿನ ಮೇಲೆ, ಅಲ್ಲಿ ಮೇಲೆ ಶೀಟಿನ ಮೇಲೆ ಅಡಿಕೆ. ಆಮೇಲೆ ಇಲ್ಲಿ ನೋಡಿ ಈ ಕಡೆ ಅಂಗಳದಲ್ಲೂ ಫುಲ್ ಅಡಿಕೆ ಒಣಗಿಸಿದ್ದೀವಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಅಡಿಕೆಯನ್ನು ಮತ್ತೆ ಸುಲಿಯೋದಕ್ಕೆ ಹಾಕಿದ್ದೀವಿ. ಹಾಗಾಗಿ ಎಲ್ಲ ಕಡೆಯೂ ಅಡ್ಕಂಡು ಅಡಿಕೆನೇ ತುಂಬಿಕೊಂಡಿದೆ. ಮತ್ತು ಈಗ ಕೆಲವೊಬ್ಬರೆಲ್ಲ ಮನೆ ಕಡೆಲ್ಲ ಬರ್ತಾ ಇರ್ತಾರೆ, ಯಾರು ಊರಿನವರಾಗಲಿ, ಮತ್ತು ಕಳ್ಳರೆಲ್ಲ ಜಾಸ್ತಿ ಬರ್ತಾ ಇರ್ತಾರೆ ನೋಡಿ. ಅದನ್ನು ಮಾರೋದಿಕ್ಕಂತೆ ಇದನ್ನು ಮಾರೋದಿಕ್ಕಂತೆಲ್ಲ ಅವರು ಸೀದಾ ಗೇಟ್ ತಗೊಂಡು ಮನೆ ಒಳಗಡೆಗೆ ಬಂದುಬಿಡ್ತಾರೆ. ಹಳ್ಳಿಯಾಗಿರೋದ್ರಿಂದ ಅವ್ರಿಗೆ ಭಯ ಎಲ್ಲ ಇಲ್ಲವೇ ಇಲ್ಲ. ಹಾಗಾಗಿ ಮತ್ತೆ ನಾವು ಮನೇಲೆಲ್ಲ ಇದ್ದರೆ ಚೆನ್ನಾಗಿರ್ತದೆ ಅಂತ ಅಂದ್ಬಿಟ್ಟು ನಾನು ಮನೆಯಲ್ಲೇ ಇದ್ದೀನಿ. ಈ ವರ್ಷ ಅಂತೂ ಅಡಿಕೆ ಅಂತೂ ತುಂಬ ಕಡಿಮೆ ಆಗಿರೋದು, ರೇಟ್ ಕೂಡ ಕಡಿಮೆ ಇದ್ದಿದ್ರಲ್ಲಿ ಮೂರು ಮತ್ತೊಂದು, ಮತ್ತು ಅದನ್ನು ಕೂಡ ಕಳ್ಳರು ಕಾಕರು ಏನಾದರೂ ದೋಚ್ಕೊಂಡು ಹೋಗ್ಬಿಟ್ರೆ ಎಷ್ಟು ಕಷ್ಟ ಆಗಿಬಿಡುತ್ತೆ ನಮ್ಮ ಪರಿಸ್ಥಿತಿ ಎಲ್ಲ. ಹಾಗಾಗಿ ಫ್ರೆಂಡ್ಸ್, ಮನೆ ಕಡೆಯಲ್ಲಿ ಯಾರೂ ಇಲ್ಲ, ಹಾಗಾಗಿ ನಾನು ಮನೆಯಲ್ಲೇ ಇದ್ದೀನಿ. ಅದು ಬೇರೆ ಇವತ್ತು ಒಂದು ವಿಚಾರ ಏನಂತಂದರೆ, ನಮ್ಮೂರಲ್ಲಿ ಹೊಳೆ ಹಬ್ಬ ಇವತ್ತು. ಹಾಗೆಯೇ ಅಡುಗೆ ಕೂಡ ಮಾಡಬೇಕು. ಹೊಳೆ ಹಬ್ಬ ಏನು ಜೋಶಿಲ್ಲ, ಯಾಕೆಂದರೆ ಮೂಡು ಕೂಡ ಇಲ್ಲ, ನಮ್ಮ ಅತ್ತೆ ತೀರ್ಕೊಂಡಿದ್ದು ನೋಡಿ. ಹಾಗಾಗಿ ಮತ್ತು ನಮ್ಮ ಮನೆಗೋಸ್ಕರ ಮತ್ತು ನಮ್ಮ ಸಂಬಂಧಿಕರಿಗೋಸ್ಕರ ಅಂತ ಏನು ಹೊಸದಾಗಿ ಊರಿನವರೆಲ್ಲ ಸೇರ್ಕೊಂಡು ಹೊಳೆ ಹಬ್ಬನ ಮುಂದೆ ಹಾಕೋದಾಗಲಿ, ಮತ್ತು ನಾವೇ ಸಪ್ರೇಟಾಗಿ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ಆ ಶಾಸ್ತ್ರವೊಂದನ್ನು ಮಾಡಿ ಮುಗಿಸೋದು. ಊರಿನವರೆಲ್ಲ ಹೇಗೆ ಮಾಡ್ತಾರೆ ನೋಡಿ, ಒಂದು ಸಿಂಪಲ್ಲಾಗಿ ಒಂದು ಆಚರಣೆ ಥರ ಮಾಡಿ ಮುಗಿಸೋದಷ್ಟೇ. ಹಾಗೆಯೇ ನಮ್ಮ ಅಕ್ಕಪಕ್ಕದ ಊರು ಮತ್ತು ಹಡಿನಬಾಳ, ಚಿಕ್ಕೋಳಿ ಈ ಕಡೆ ಎಲ್ಲ ಕಡೆಯೂ ಅಷ್ಟೇ ಹೊಳೆ ಹಬ್ಬ, ಹಸಿರು ಪೂಜೆ ಅಂತೆಲ್ಲ ಆಚರಣೆ ಮಾಡ್ತಾಯಿದ್ದಾರೆ ಇವತ್ತಿನ ದಿನ. ನಮ್ಮ ಮನೆಗೆ ಕೂಡ ಯಾರೂ ಬರೋದಿಲ್ಲ, ನಾವು ಕೂಡ ಯಾರ ಮನೆಗೂ ಹೋಗುವಾಗಿಲ್ಲ. ನಮ್ಮ ನಮ್ಮ ಮನೆಯಲ್ಲೇ ಏನೋ ಒಂದು ಕೋಳಿಯನ್ನು ಕೊಯ್ಕೊಂಡು ಬರ್ತಾರಲ್ಲ, ಅದರದ್ದು ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಆಯಿತು ಅಷ್ಟೇ. ಸೊ ಅದರದ್ದು ಅಡುಗೆನ ಮಾಡಬೇಕು. ಟೈಮ್ ಒಂದು ಹನ್ನೊಂದು ಗಂಟೆ ಆಯಿತು. ಒಂದು ಎರಡು ಗಂಟೆ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಹೀಗೆ ಕೋಳಿಯನ್ನು ಕೊಯ್ಕೊಂಡು ಬರ್ತಾರೆ. ಹಾಗಾಗಿ ಅದಾದ ನಾನು ಮಧ್ಯಾಹ್ನ ನಂತರ ಅಡುಗೆ ಮಾಡೋದಿರ್ತದೆ. ಸೊ ನಿನ್ನೆ ಮೊನ್ನೆಲ್ಲ ಬ್ಲಾಗ್ ಮಾಡಲಿಕ್ಕೆ ಆಗಲೇ ಇಲ್ಲ ನನಗೆ. ಹಾಗೆಯೇ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go friends. ನೋಡಿ, ಇದು ಸೇವಂತಿ ಹೂವು ಚೆನ್ನಾಗಿ ಹೂವು ಬಂದಿದೆ ನೋಡಿದ್ರ. ನಾನು ಇನ್ನೂ ಸ್ವಲ್ಪ ಎಲ್ಲ ಗೊಬ್ಬರ ಹಾಕಬೇಕಿತ್ತು, ಆವಾಗಿನ ದಿನದಲ್ಲೇ ಇನ್ನೂ ಚೆನ್ನಾಗಾಗಿರ್ತಿತ್ತು.
ನೆಕ್ಸ್ಟ್ ಮುಂದಿನ ಡೇಸಲ್ಲಿ ನೋಡುವ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಲಿಕ್ಕೆ ಗಿಡಗಳನ್ನ. ಹಾಗೆಯೇ ನೋಡಿ, ಇದು ಟೋಪಿ ಹೂವು, ಇದೊಂದು ಕಲರ್ ದಾಸವಾಳ ಆಗಿದೆ. ಇದು ಹೊಸ ಗಿಡ, ಈ ವರ್ಷ ನಮ್ಮ ಮನೇಲಿ ಆಗಿತ್ತು. ಇದು ಒಂದು ನಾಲ್ಕೈದನೇ ಹೂವು ಗಿಡದಲ್ಲಿ. ಆಮೇಲೆ ಇದು ನೋಡಿ ಸಣ್ಣ ಸಣ್ಣ ಬಟನ್ಸ್ ಥರ ಆಗುತ್ತೆ, ತುಂಬ ಚೆಂದ ಇರುತ್ತೆ. ಇದರಲ್ಲಿ ವೈಟ್ ಕಲರ್ ಗಿಡ ನನಗೆ ನಮ್ಮ ಅತ್ತೆ ಮನೇಲಿತ್ತು, ತಂದ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೆ ನೋಡಿ. ಅಲ್ಲಿಂದ ತಗೊಂಡು ಬಂದಿದ್ದೆ. ಸಣ್ಣ ಗಿಡ ಒಂದು ಚಿಕ್ಕ ಕವರಲ್ಲಿ ಹಾಕಿಟ್ಟಿದ್ದೀನಿ. ಇದಂತೂ ತುಂಬ ಚೆಂದಾಗಿದೆ, ಬುಷಿ ಥರ ಆಗಿ ಸಣ್ಣ ಸಣ್ಣ ಬಟನ್ಸ್ ಥರ, ಮತ್ತು ಯಾವಾಗ್ಲೂ ಹೂವು ಇರುತ್ತೆ ಇದರಲ್ಲಿ. ಸೊ ನಿಮಗೆಲ್ಲಾದರೂ ಸಿಕ್ಕಿದರೆ ನೀವು ಈ ಪ್ಲ್ಯಾಂಟನ್ನು ಬೆಳೆಸ್ಕೊಳ್ಳಿ ಮನೆಯಲ್ಲಿ. ತುಂಬ ಚಂದವಾಗಿರುತ್ತೆ ಹೂವು ನೋಡಲಿಕ್ಕೆಲ್ಲ ಮನೆಯಲ್ಲಿ. ಮತ್ತು ಯಾವಾಗ್ಲೂ ಹೂವಿರುತ್ತೆ ನೋಡಿ, ಗೊಂಚಲು ಗೊಂಚಲಾಗಿ ಹೂವಿರುತ್ತಾ. ಸೊ ಸಿಕ್ಕಾಪಟ್ಟೆ ಚಂದ ಕಾಣಿಸುತ್ತೆ ನೋಡಿ ಇಲ್ಲಿ, ಯಾವ ಥರ ಚಂದ ಕಾಣಿಸುತ್ತೆ ಫ್ರೆಂಡ್ಸ್ ನಿಮ್ಮ ಮನೆಯಲ್ಲಿ. ಹಾಗೆಯೇ ಇದು ಅಷ್ಟೇ ಪಿಂಕ್ ಕಲರ್ ಹೂವು, ಇದನ್ನು ಅಷ್ಟೇ ಮನೆಯಲ್ಲಿದ್ದರೆ ತುಂಬ ಚಂದ ಕಾಣಿಸುತ್ತೆ. ಅದು ಆ ಪಿಂಕ್ ಕಲರ್ ತೋರಿಸಿದ್ನಲ್ಲ ಇವಾಗಷ್ಟೇ, ಅದನ್ನು ತುಂಬ ಜನ ಇದ್ರದ್ದು ಗಿಡ ಇದೆಯಾ ನಮಗೆ ಕೊಡಿ ನಮಗೆ ಕೊಡಿ ಅಂತ ಕೇಳ್ತಿದ್ರು ನಮ್ಮ ಊರ ಕಡೆಯಲ್ಲೇ. ಹಾಗೆಯೇ ಈ ಹೂವು ಚಿಟ್ಟೆ ಹೂವು ಅಂತ ಹೇಳ್ತಾರೆ, ಮತ್ತು ನೀರು ಸೊಣೆ ಗಿಡನೂ ಹೇಳ್ತಾರೆ. ಇದರಲ್ಲಿ ತುಂಬ ಕಲರ್ಸ್ ಮೊದಲು ಕೂಡ ಇತ್ತು ನಮ್ಮ ಮನೇಲಿ. ನಾನಿನ್ನೂ ಬೇರೆ ಬೇರೆ ಮನೇಲೆಲ್ಲ ಇದೆ, ಅಲ್ಲೆಲ್ಲ ಹೋಗಿ ತಂದು ಬೆಳೆಸ್ಕೊಳ್ಬೇಕು. ಇವಾಗ ಇದ್ದದ್ದು ಒಂದೇ ಕಲರು, ಇದನ್ನು ಅಷ್ಟೇ ತುಂಬ ಚಂದವಾಗಿರುತ್ತೆ. ಒಂದು ನಾಲ್ಕೈದು ದಿನ ಇರುತ್ತೆ ಇದು ಒಂದು ಹೂವು ಅರಳಿದರೆ. ಸೊ ಇದ್ರದ್ದು ಕೆಲವೊಂದಿಷ್ಟು ಗಿಡಗಳನ್ನೆಲ್ಲ ಮಾಡಿದ್ದೀನಿ ರೀಪಾಟಿಂಗು, ಕಟ್ಟಿಂಗ್ಸ್ ಎಲ್ಲ ಹಾಕಿರೋದನ್ನೆಲ್ಲ ಅದನ್ನು ಇವತ್ತಿನ ವೀಡಿಯೋದಲ್ಲಿ ಚಿಕ್ಕದಾಗಿ ಹಾಕಿಬಿಡ್ತೀನಿ ನೋಡಿ. ಅಲ್ಲೆಲ್ಲ ಹಾಕಿದ್ದೀನಿ ಗಿಡಗಳನ್ನ. ಆಮೇಲೆ ಇದೊಂದು ಮನಿ ಪ್ಲ್ಯಾಂಟ್ ಅಂತ ಅಂದ್ಕೊಂಡಿದ್ದೀನಿ, ಬೇರೆ ಥರದ್ದು ಇನ್ನೊಂದು ಬೇರೆ ಇದೆ. ಆಮೇಲೆ ಇದು ಅಫೋರ್ಡೆಬಲ್ ಆರ್ಗ್ಯಾನಿಕ್ ಪ್ಲ್ಯಾಂಟ್ಸ್ ಯೂಟ್ಯೂಬ್ ಅದು ಯೂಟ್ಯೂಬೆಲ್ಲ ಸಾರಿ ಫ್ರೆಂಡ್ಸ್, ಫೇಸ್ಬುಕ್ ಪೇಜಿಂದ ತರಿಸ್ಕೊಂಡಿದ್ದೆಲ್ಲ ತುದಿಯನ್ನು ಕಟಿಂಗ್ ಮಾಡಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಕಟಿಂಗನ್ನು ಇನ್ನೊಂದು ಸಣ್ಣ ಪಾಟಲ್ಲಿ ಹಾಕಿದ್ದೀನಿ. ಇದರಲ್ಲಿ ಇನ್ನೊಂದು ವೆರೈಟಿ ಉಂಟು, ಇದು ಸ್ವಲ್ಪ ದೊಡ್ಡ ಎಲೆದು, ಇನ್ನು ಚಿಕ್ಕ ಎಲೆದು ಉಂಟು, ಅದನ್ನು ಕೂಡ ಒಂದು ತರಿಸ್ಕೊಳ್ಬೇಕು. ಆಮೇಲೆ ಇಲ್ಲೆಲ್ಲ ಸುಮಾರಷ್ಟು ಉಂಟು. ಇದು ಒಂದು ಮನಿ ಪ್ಲ್ಯಾಂಟ್ ಈ ಥರದ್ದು, ಅದೇ ಬೇರೆ ವೆರೈಟಿ, ಒಂದು ವೈಟ್ ಕಲರ್ ನೋಡಿದ್ರಲ್ಲ, ಇದೇ ಬೇರೆ ವೆರೈಟಿ. ಆಮೇಲೆ ಈ ಥರದ್ದು ಒಂದು ಸ್ಪೈಡರ್ ಪ್ಲ್ಯಾಂಟ್ ಆಗಿದೆ. ಈ ಸ್ಪೈಡರ್ ಪ್ಲ್ಯಾಂಟ್ನ ಕಟಿಂಗ್ ಮಾಡಿ ಹಾಕಿ ಅಂತ ಕಾಮೆಂಟ್ ಮಾಡಿದ್ರಿ, ಸೊ ಹಾಕಬೇಕು, ಆದರೆ ಇವತ್ತಿನ ದಿನದಲ್ಲಿ ಆಗ್ತಾಯಿಲ್ಲ, ಬಿಡುವಿದ್ದವಾಗ ಹಾಕ್ತೀನಿ. ಇದು ಒಂದು ನೀರಲ್ಲಿ ಹಾಕಿಟ್ಟಿದ್ದೀನಿ money plant, jade plant cutting ಒಂದನ್ನು ಇಲ್ಲಿಟ್ಟಿದ್ದೀನಿ ನೋಡಿ. ಇದರೆಲ್ಲ ಸುಮಾರಷ್ಟು ಉಂಟು. ಹಾಗೆಯೇ ಇದೆಲ್ಲ ನಾನೇ ಆರ್ಟ್ ಮಾಡಿರೋದು. ಸೊ ಇದರಲ್ಲೆಲ್ಲ ಒಂದೊಂದು ಮನಿ ಪ್ಲ್ಯಾಂಟ್ಸನ್ನು ಹಾಕಿಟ್ಟಿದ್ದೀನಿ ಕಂಬಕ್ಕೆ, ತುಂಬ ಚೆಂದ ಬಂದಿದೆ.
ನಮ್ಮನೆ ಬೀರಣ್ಣನ ನೋಡಿ ಎಲ್ಲಿ ಮಲಗಿದ್ದಾನೆ ಅಂತ. ಕುರ್ಚಿನೇ ದೊಡ್ಡ ಸಿಂಹಾಸನ, ಮತ್ತು ಇದರ ಒಳಗಡೆ ಇದರಲ್ಲಿ ಮಲಗಿದ್ದಾನೆ ನೋಡಿ. ನಾವು ಅಡ್ಕೆನೆಲ್ಲ ಮುಗೀತೀವಲ್ಲ, ಮೊರ ಅಂತ ಹೇಳ್ತಾರೆ ನೋಡಿ. ಆಮೇಲೆ ಇದು ಕಸವನ್ನೆಲ್ಲ ಹಾಕ್ತೀವಲ್ಲ, ಅದರಲ್ಲಿ ಮಲಗಿದ್ದಾನೆ ಇವನು. ಬೀರಾ, ಎಂಥ ಕಾಮಿಡಿ ಮರೆಯ ನೀ ಎಲ್ಲಿ ಮಲಗಿದೆ? ಬೀರಣ್ಣ, ಬೀರಾ, ಬೀರಾ ಮಾತಾಡೋದಿಲ್ವನ? ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಲರ್ ಕಲರ್ ತೊಟ್ಟಿ ಥರ ಕಾಣಿಸ್ತಾ ಇದೆ. ಇದರಲ್ಲೆಲ್ಲ ನಾನು ತರಕಾರಿ ಬೀಜಗಳನ್ನೆಲ್ಲ ಹಾಕಿದ್ದೀನಿ. ಪ್ಲ್ಯಾಂಟ್ಸನ್ನೆಲ್ಲ ಇವಾಗ ತೋರಿಸೋದಿಲ್ಲ, ಒಂದು ಸ್ವಲ್ಪ ದಿನ ಬಿಟ್ಟು ತೋರಿಸ್ತೀನಿ ಹೀಗಾಗಿದೆ ಅಂತನ್ನೆಲ್ಲ. ಸೊ ವಿಡಿಯೋ ಕ್ಲಿಪ್ಪಲ್ಲಿ ತೆಗೆದಿಟ್ಟು ತೆಗೆದಿಟ್ಕೊಂಡಿರ್ತೀನಿ, ನಾನು ಗೊಬ್ಬರನ್ನೆಲ್ಲ ಹಾಕಿದ್ದೀನಿ ಅಂತ. ಏಕೆಂತಂದರೆ ಇವಾಗ ತೋರಿಸೋ ಥರ ಇಲ್ಲ, ಮಾತ್ರ ಚಿಕ್ಕ ಚಿಕ್ಕ ಉಂಟಲ್ಲ, ಹಾಗಾಗಿ ಇಲ್ಲಿ ಬಂದು ಅಲ್ಲಿ ಬಂದು ಹೀಗೆ ಸುಮಾರಷ್ಟೆಲ್ಲ ಆಗಿದೆ. ಸ್ವಲ್ಪ ದಿನ ಬಿಟ್ಟು ತೋರಿಸ್ತೀನಿ. ಇವತ್ತು ಮಂಗಗಳು ಬಂದುಬಿಟ್ಟಿದೆ, ಓಡಿಸೋದಕ್ಕೆ ಬಂದೆ ನಾನು. ಇಲ್ಲಿ ನೋಡಿ, ಇದೊಂದು ಪ್ಲೇಟು, ಆಮೇಲೆ ಒಂದು ಕೋಲು ತಗೊಂಡು ಬಾರಿಸೋದು, ಅದಕ್ಕೆ ಓಡ್ತವೆ ಕಾಡಿಗೆ ಬಿದ್ದು. ರಾಕಿನ ಹೋಗಿದ್ದಾನೆ ಅಲ್ಲಿ. ಇವತ್ತೊಂದು ಫ್ರೆಂಡ್ಸ್ ನಾನು ನಿಮಗೆ ಸಿಂಪಲ್ಲಾಗಿರುವಂಥ ಮತ್ತು ತುಂಬ ಟೇಸ್ಟಿಯಾಗಿರುವಂಥ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಒಂದು ಸುಕ್ಕದ ರೆಸಿಪಿಯನ್ನು ತೋರಿಸ್ತೀನಿ. ಇದಂತೂ ಅಕ್ಕಿ ರೊಟ್ಟಿಗೆ ಮತ್ತು ಅನ್ನಕ್ಕೆ ಚಪಾತಿಗೆಲ್ಲ ಸೂಪರಾಗಿರ್ತದೆ ಫ್ರೆಂಡ್ಸ್. ನನಗಂತೂ ಸಖತ್ ಇಷ್ಟ. ನಮ್ಮ ಅಜ್ಜಿ ಕಾರ್ಯಕ್ರಮಕ್ಕೆಲ್ಲ ಇದೇ ರೀತಿ ಸುಕ್ಕವನ್ನು ಮಾಡಿದರು. ಹಾಗೆಯೇ ನಾನು ಅವತ್ತಿನ ದಿನ ನೋಡ್ಕೊಂಡಿದ್ನ ರೆಸಿಪಿಯನ್ನೆಲ್ಲ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಹಾಗೆಯೇ ಮನೇಲಿ ಒಂದೆರಡು ಸರಿ ಟ್ರೈ ಮಾಡಿದ್ದೆ, ಸಖತ್ತಾಗಿತ್ತು. ಹಾಗೆಯೇ ಇವತ್ತು ನಿಮಗೂ ಕೂಡ ಆ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ಸೊ ನೀವಂತೂ ಇದನ್ನು ಮುದ್ದಮಾಗಿ ಮನೇಲಿ ಮಾಡಲೇಬೇಕು ಆಯಿತಾ ಫ್ರೆಂಡ್ಸ್, ಇದು ನನ್ನ ರಿಕ್ವೆಸ್ಟ್, ಅಷ್ಟು ಸಖತ್ತಾಗಿರ್ತದೆ. ಸೊ ಹೊಡಿ ಹೊಡಿಯಾಗಿ ನನ್ನ ಬಾಯಲ್ಲಂತೂ ಇವಾಗಲೇ ನೀರು ಬರ್ತಾ ಇದೆ. ಸೊ ಹೇಗೆ ಮಾಡೋದು ಅಂತೆಲ್ಲ ನಿಮಗೆ ತಿಳಿಸ್ತೀನಿ. ಹಾಗೆಯೇ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಸಿಂಪಲ್ಲಾಗಿ ಮಾಡುವಂಥದ್ದು, ಯಾರು ಬೇಕಿದ್ರೂ ಮಾಡ್ಬೋದು. ಮತ್ತು ಅಡುಗೆ ಮಾಡೋರೇ ಮಾಡಬೇಕು ಅಂತೇನಿಲ್ಲ, ಹೊಸದಾಗಿ ಅಡುಗೆ ಮಾಡೋರು ಕೂಡ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಹಾಗೆ ನೀವು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಹಾಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ಸೊ ಯಾ ಬನ್ನಿ.
ನೋಡಿ ಫ್ರೆಂಡ್ಸ್, ಚಿಕನ್ ಸುಕ್ಕ ಮಾಡಲಿಕ್ಕೆ ಮಸಾಲೆಗಳನ್ನೆಲ್ಲ ಒಟ್ಟುಗೂಡಿಸ್ಕೊಂಡಿದ್ದೀನಿ. ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೇನೆ ಬನ್ನಿ. ಈ ಬಟ್ಲಲ್ಲಿ ಇರುವಂಥದ್ದು ಎಲ್ಲ ರೀತಿಯಾದಂಥ ಗರಂ ಮಸಾಲ ವಸ್ತುಗಳು. ನಮಗೆಲ್ಲ ಸ್ವಲ್ಪ ಗರಂ ಮಸಾಲನ್ನು ಜಾಸ್ತಿಯಾಗಿ ಹಾಕ್ತೀವಿ, ಪರಿಮಳ ಚೆನ್ನಾಗಿರ್ತದೆ. ಮತ್ತು ಸ್ವಲ್ಪ ನಾವು ಸ್ಟ್ರಾಂಗ್ ಮಸಾಲವನ್ನು ತಿಂತೀವಿ, ಹಾಗಾಗಿ ಎಲ್ಲ ರೀತಿಯಾದಂಥ ಗರಂ ಮಸಾಲನ್ನು ತಗೊಂಡಿದ್ದೀನಿ ನೋಡಿ. ಲವಂಗ ಒಂದು ಐದು, ಆಮೇಲೆ ಕಲ್ಲು ಹೂ, ಆಮೇಲೆ ಇದು ಬಂದು ಕೋಡು, ಆಮೇಲೆ ಎರಡು ಏಲಕ್ಕಿ, ಚಕ್ಕೆ ಮತ್ತು ಲವಂಗದ ಅಂದರೆ ಚಕ್ಕೆಯಲ್ಲಿ ಲವಂಗ ಮತ್ತು ದಾಲ್ಚಿನ್ನಿ ಚಕ್ಕೆ. ಆಮೇಲೆ ಇದು ರಾಮಪತ್ರೆ ಹೂವು ಸಣ್ಣದು ಹಾಕಿದ್ದೀನಿ, ಕಲರ್ ತುಂಬ ಚೆನ್ನಾಗಿ ಬರ್ತದೆ. ಆಮೇಲೆ ಕಾಳು ಮೆಣಸು ಒಂದು ಹತ್ತರಿಂದ ಹದಿನೈದು ಉಂಟು. ಆಮೇಲೆ ಇದು ದಾಲ್ಚಿನ್ನಿ, ಇದು ಲವಂಗದ ಎಲೆ. ಆಮೇಲೆ ಒಂದನ್ನು ಮಿಸ್ ಮಾಡ್ಕೊಂಡು ಬಿಟ್ಟಿದ್ದೀನಿ, ಅದೇ ಮೇನಾಗಿ ಅದೇ ಖಾಲಿಯಾಗಿಬಿಟ್ಟಿದೆ ಇವತ್ತು. ಮತ್ತು ನಮ್ಮೂರಲ್ಲೆಲ್ಲೂ ಸಿಗೋದಿಲ್ಲ, ಹೊನ್ನಾವರಕ್ಕೇ ಹೋಗಬೇಕು ತರಲಿಕ್ಕೆ. ಗಸಗಸೆ ಒಂದು ಮಿಸ್ ಆಗಿಬಿಟ್ಟೈತೆ ಗರಂ ಮಸಾಲದಲ್ಲಿ, ಇರಲಿ ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನೀವು ಮಿಸ್ ಮಾಡ್ದೇ ಗ ಗಸಗಸೆಯನ್ನು ಹಾಕ್ಕೊಳ್ಳಿ ಇದಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಹಾಗೆಯೇ ಇಲ್ಲಿ ಬಂದು ಎರಡು ಕೈ ಮುಷ್ಟಿ ಆಗುವಷ್ಟು ಮೆಣಸನ್ನು ತಗೊಂಡಿದ್ದೀನಿ, ಬ್ಯಾಡಗಿ ಮೆಣಸು ಹುರ್ಕೊಂಡು. ಆಮೇಲೆ ಬಡಸೊಪ್ಪು, ಜೀರಿಗೆ, ಕೊತ್ತಂಬರಿ, ದೊಡ್ಡ ಗಡ್ಡೆ ಎರಡು ಬೆಳ್ಳುಳ್ಳಿ, ಆಮೇಲೆ ಒಂದು ಸಮ ಪ್ರಮಾಣದಲ್ಲಿ ಶುಂಠಿ. ಇದಿಷ್ಟನ್ನು ಅರಿಯೋದಕ್ಕೆ ಹಾಕೋದು ಆಯಿತಾ. ಮತ್ತು ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು. ನಾನು ಅದನ್ನೆಲ್ಲ ಆಮೇಲೆ ಹಾಕ್ತೀನಿ. ಮುಖ್ಯವಾಗಿ ಬೇಕಾಗಿರೋದು ಇದಿಷ್ಟು ವಸ್ತುಗಳು ಇವಾಗ ಅರಿಯೋದಕ್ಕೆ ನಮಗೆ. ನಾವು ಇದನ್ನೆಲ್ಲ ಸ್ವಲ್ಪ ಹುರ್ಕೊಂಡು ಕೂಡ ಹಾಕ್ಕೊಳ್ಬೋದು, ಹಾಗೆಯೇ ಹಸಿದು ಕೂಡ ಅರಿಬೋದು. ನಾನು ಇದನ್ನೆಲ್ಲ ಸ್ವಲ್ಪ ಬಿಸಿ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಡೈರೆಕ್ಟ್ ಅರಿಯೋದಕ್ಕೆ ಹಾಕ್ತೇನೆ ಗ್ರೈಂಡರ್ಗೆ. ನೀರನ್ನೆಲ್ಲ ಹಾಕಿ ಅರಿಬಾರ್ದು, ಏನಿದ್ರೂ ಹುಡಿ ಹುಡಿಯಾಗಿ ಆದಷ್ಟು ನೀರನ್ನೆಲ್ಲ ಹಾಕ್ಕೊಳ್ಳದೇನೆ ಅರಿಬೇಕು, ಚೆನ್ನಾಗಿರುತ್ತೆ. ಆಮೇಲೆ ಅರ್ಧ ಮೇಲೆ ತೋರಿಸ್ತೇನೆ ಎಷ್ಟು ಗಟ್ಟಿಯಾಗಿರುತ್ತೆ ಮಸಾಲ ಅಂತೆಲ್ಲ.
ಈಗ ನಂದು ಗ್ರೈಂಡರಲ್ಲಿ ಮಸಾಲೆಲ್ಲ ಅರಿತಾ ಉಂಟು. ಆಮೇಲೆ ನನಗೆ ಬೇಕಾದ ಸೈಜಲ್ಲಿ ಸೈಜಲ್ಲಿ ಚಿಕನನ್ನು ಕಟ್ ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಂಡು ಹಾಗೆ ನೀರನ್ನು ಬಗ್ಸೋದಕ್ಕೆ ಇಟ್ಕೊಂಡಿದ್ದೀನಿ ಇಲ್ಲಿ ಆಯಿತಾ. ಒಂದು ಡ್ರಾಪ್ ಕೂಡ ನೀರಿರಬಾರ್ದು ನೋಡಿ. ಈ ಥರ ಚಿಕನ್ ಎಲ್ಲ ತೊಳೆದು ನೀರೆಲ್ಲ ಹೋಗಿಬಿಟ್ಟಿದೆ, ಒಂದು ಡ್ರಾಪ್ ಕೂಡ ನೀರಿರಬಾರ್ದು. ಇವಾಗ ಇದನ್ನು ಸ್ವಲ್ಪ ಉಪ್ಪನ್ನೆಲ್ಲ ಹಾಕಿ ಕಲಸಿಡಬೇಕು, ಹಾಗಾಗಿ ಎತ್ತೀನಿ ನೋಡಿ. ಇಲ್ಲಿ ಚಿಕನಲ್ಲಿ ನೀರೆಲ್ಲ ಇಲ್ಲ, ಫುಲ್ಲೆಲ್ಲ ಇಳಿದೋಗಿದೆ. ಈಗ ಇದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಡಬೇಕು. ಹಾಗಾಗಿ ಇದಕ್ಕೆ ನಾನು ಏನು ನೋಡಿ ಉಪ್ಪನ್ನು ಹಾಕಿದ್ದೀನಿ. ಆಮೇಲೆ ಅರಿಶಿನ ಪುಡಿ ಸೊ ಒಂದೇ ಸ್ವಲ್ಪ ಹಾಕ್ಕೊಳ್ತೀನಿ. ಸ್ಟ್ರಾಂಗ್ ಉಂಟಿದು, ನಾವು ಮನೆಯಲ್ಲೇ ಮಾಡಿದ್ದು. ಸಣ್ಣ ಸ್ಪೂನ್ ಆಗಿರೋದ್ರಿಂದ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಾಶ್ಮೀರ್ ಲಾಲ್ ಮಿರ್ಚಿ ಪೌಡ್ರನ್ನು ಹಾಕ್ಕೊಳ್ತೀನಿ. ಇಷ್ಟೆ, ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ಇಡಬೇಕು. ಮತ್ತೇನು ಹಾಕಬಾರ್ದು, ಪೇಸ್ಟ್ ಎಲ್ಲ ಯಾವುದೇ ಹಾಕಬಾರ್ದು. ಇದು ಮೂರೇ ವಸ್ತುಗಳನ್ನ ಮಾತ್ರ ಈಗ ಹಾಕಿ ಈ ಥರ ಕಲಸಿ ಇಡಬೇಕು. ಇದಕ್ಕೆ ಮತ್ತೆ ಏನು ಹಾಕ್ಬಾರ್ದು, ಮೊಸರಾಗಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ತೆಂಗಿನ ಹಾಲು, ಈ ಥರದ್ದು ಯಾವುದನ್ನು ಹಾಕಬಾರ್ದು. ಇದೇ ಮೂರೇ ವಸ್ತುಗಳು ನೋಡಿ. ಈ ಥರ ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ಹಾಗೆಯೇ ಇಟ್ಬಿಡಬೇಕು.
ನೋಡಿ ಆಗಿದೆ ಇದು ಕಲಸಿ. ಹಾಗೆಯೇ ಮುಚ್ಚಿಡ್ತೇನೆ, ಅರ್ಧ ಗಂಟೆ ಬಿಟ್ಟು ತೆಗಿಬೇಕು.
ಮೆಣಸು ಮತ್ತು ಗರಂ ಮಸಾಲೆ ಏನಿತ್ತಲ್ಲ ಫಸ್ಟಲ್ಲಿ ತೋರಿಸಿದ್ನಲ್ಲ, ಅದನ್ನು ಈ ಥರ ಗಟ್ಟಿಯಾಗಿ ಹರ್ಕೊಂಡಿದ್ದೀನಿ. ಇದಕ್ಕೀಗ ನಾನು ಎರಡು ಮೀಡಿಯಮ್ ಗಾತ್ರದ ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದ್ರೂ ಹಾಕೊಳ್ಳಿ, ಕಡಿಮೆ ಆದ್ರೂ ಹಾಕೊಳ್ಳಿ. ನಮಗೆ ಸ್ವಲ್ಪ ತೆಂಗಿನಕಾಯಿ ಮಸಾಲೆ ಎಲ್ಲ ಇರಬೇಕಾಗ್ತದೆ, ಹಾಗಾಗಿ ಮೀಡಿಯಮ್ ಗಾತ್ರದ ಎರಡು ತೆಂಗಿನಕಾಯಿಯನ್ನು ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಈಗ ಇದಕ್ಕೇನೆ ಹಾಕಿ ತಿರುಗಿಸ್ತೀನಿ, ಒಂದು ಎರಡು ನಿಮಿಷ ಇದಕ್ಕೆ ಬಿಡ್ತೀನಿ ತೆಂಗಿನಕಾಯಿ ಹಾಕಿದ ನಂತರ, ಆಯಿತಾ. ಇದು ಎಂತೇಳಿ ಮೆಣಸು ಮತ್ತು ಗರಂ ಮಸಾಲ ನುಣ್ಣಗೆ ಹಾಕಬೇಕು.
ಇವಾಗ ನೋಡಿ ಅರ್ಧ ಗಂಟೆ ಆಗಿದೆ. ನಾನೀಗ ಚಿಕನನ್ನು ಮ್ಯಾರಿನೇಟ್ ಮಾಡಿದ್ದೆ ನೋಡಿ. ಅರಿಶಿನ ಪುಡಿ, ಖಾರ ಹಿಟ್ಟು ಮತ್ತು ಉಪ್ಪನ್ನು ಹಾಕಿ ಅದನ್ನು ಈಗ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದು ಚೆನ್ನಾಗಿ ನೀರು ಬಿಟ್ಟು ಇರುತ್ತೆ ನೋಡಿ, ಆಯಿತಾ. ಸೊ ನನಗೆ ಒಬ್ಬರೊಬ್ಬರು ಬರ್ತಾ ಇದ್ದಾರೆ ನೆಂಟರು, ಹಾಗಾಗಿ ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ. ನೋಡಿ ಈ ಥರ ನೀರು ಬಿಟ್ಕೊಂಡಿರುತ್ತೆ. ಈಗ ಗ್ಯಾಸ್ ಗ್ಯಾಸ್ ಅಲ್ಲ ಸಾರಿ ಫ್ರೆಂಡ್ಸ್, ಇಳಿಸ್ಬಿಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾಲ್ಕು ಈರುಳ್ಳಿ, ಎರಡು ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಆಯಿತಾ. ಈಗ ಇದಕ್ಕೆ ನಾನು ಅರ್ದಿರುವಂಥ ಮಸಾಲೆಯನ್ನು ಹಾಕ್ತೀನಿ. ನೋಡಿ ಈ ಥರ ಗಟ್ಟಿಯಾಗಿ ಹರ್ಕೊಂಡ್ಬಿಟ್ಟಿದ್ದೀನಿ, ಆಯಿತಾ. ಚಟ್ನಿ ಥರ ಆಗಿದೆ ನೋಡಿ, ಈ ಥರ ಗಟ್ಟಿ ಮಸಾಲವನ್ನು ಹಾಕಿದ್ದೀನಿ. ಇದಕ್ಕೆ ಕಲ್ ತೊಳೆದಿರುವಂಥ ಒಂಚೂರು ನೀರನ್ನು ಹಾಕ್ತೀನಿ. ಸೊ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಮತ್ತು ಒಂಚೂರು ಅರಿಶಿನ ಹಿಟ್ಟನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಮ್ಯಾರಿನೇಟ್ ಮಾಡಿಟ್ಕೊಂಡಿರುವಂಥ ಚಿಕನನ್ನು ಬೇಯಿಸ್ಕೊಂಡಿದ್ದೆ ನೋಡಿ, ಅದರಲ್ಲಿ ಒಂದಿಷ್ಟು ನೀರನ್ನು ಆಗಿರುತ್ತೆ ಬೇಯಿಸ್ಕೊಂಡಾಗ. ಆ ನೀರನ್ನೆಲ್ಲ ಬಗ್ಗಿಸಿ ಚಿಕನನ್ನು ಮಾತ್ರ ಸಪ್ರೇಟ್ ಮಾಡ್ಕೊಳ್ಬೇಕು. ಆಮೇಲೆ ನಿಮಗೆ ಈ ನೀರೇನಾದರೂ ಬೇಕಿದ್ರೂ ಹಾಕೊಳ್ಬೋದು, ಗ್ರೇವಿ ಥರ ಆಗಬೇಕು ಮತ್ತು ಸ್ವಲ್ಪ ಮಸಾಲ ಅನ್ನಕ್ಕೆಲ್ಲ ಹಿಡಿಬೇಕು ಅನ್ನೋ ರೀತಿಯಲ್ಲಿದ್ದರೆ ನೀವು ಹಾಕೊಳ್ಬೋದು. ನಾನು ಈ ನೀರನ್ನೆಲ್ಲ ಬಗ್ಗಿಸಿ ಚೆಲ್ಬಿಡ್ತೀನಿ. ಮತ್ತು ಅಂದರೆ ತುಂಬ ಡ್ರೈ ಆಯಿತು ಅಂದವಾಗ ಮಾತ್ರ ಈ ನೀರನ್ನೆಲ್ಲ ಹಾಕ್ಕೊಳ್ತೀನಿ, ಇಲ್ಲಾಂತಂದರೆ ಹಾಗೇ ಚೆಲ್ಬಿಡ್ತೀನಿ. ನೋಡಿ ಈ ಥರ ಚೆನ್ನಾಗಿ ಎಣ್ಣೆ ಥರ ಬಿಡಬೇಕು ಇದು ಮಸಾಲ. ಆವಾಗ ನಾವು ಚಿಕನ್ನೆಲ್ಲ ಹಾಕ್ತಾ ಹೋಗಬೇಕು. ನೋಡಿ ಈ ಥರ ಬೇಯಿಸ್ಕೊಂಡು ಸಪ್ರೇಟಾಗಿ ಚಿಕನನ್ನು ಮಾತ್ರ ಈ ಥರ ಹಾಕಬೇಕು ಮಸಾಲೆಗೆ. ಆಮೇಲೆ ಉಪ್ಪು ಎಲ್ಲ ನೋಡ್ಕೊಳ್ಬೇಕು, ರುಚಿಗೆ ತಕ್ಕಷ್ಟು ನೋಡಿಕೊಂಡು ಬೇಯಿಸ್ಕೊಳ್ತಾ ಹೋಗಬೇಕು. ಈ ಥರ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಹೌದು. ನೀವು ಹೊನ್ನಾವರ ಕಡೆ ಬಂದು ಎಲ್ಲಿದ್ದರೂ ಹೊನ್ನ ಹೋಟೆಲ್ಗಳಲ್ಲೆಲ್ಲ ಕೇಳಿದ್ರೆ ಕೊಡ್ಬೋದು, ಇಲ್ಲಾಂತಂದರೆ ಈ ವಿಡಿಯೋ ನೋಡಿಕೊಂಡು ನೀವೇ ಮನೆಯಲ್ಲೊಮ್ಮೆ ಟ್ರೈ ಮಾಡ್ಬೋದು.
ಸೊ ಸೂಪರಾಗಿರುತ್ತೆ ಡ್ರೈ ಸುಕ್ಕ, ನಿಜವಾಗ್ಲೂ ಅದು ನಾಟಿ ಸ್ಟೈಲಲ್ಲಿ ಸಿಂಪಲಾಗಿ ಮಾಡುವಂಥದ್ದು. ಸೊ ನಿಮಗೆ ತೆಂಗಿನಕಾಯೆಲ್ಲ ಎಷ್ಟೊಂದು ಮಸಾಲೆ ಬೇಡ ಅಂತಂದರೆ ಕಡಿಮೆ ಮಾಡಿಕೊಳ್ಳಿ. ಆಮೇಲೆ ನಾನು ಸ್ವಲ್ಪ ಚಿಕನ್ ಮಸಾಲ ಪೌಡರು ಈ ಥರದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇವತ್ತು ನಾನು ಚಿಕನ್ ಸುಕ್ಕ ಮಾಡ್ತಿರುವಾಗಲೇ ನಮ್ಮ ಅತ್ತೆ ಮನೆಗೆ ಬಂದಂಥ ನೆಂಟರೆಲ್ಲ ನಮ್ಮ ಮನೆಗೆ ಬಂದಿದ್ದರು ಊಟಕ್ಕೆ. ಆಮೇಲೆ ಹೇಗೂ ಚಿಕನ್ ಸುಕ್ಕ ರೆಡಿ ಆಗ್ತಾ ಇತ್ತಲ್ಲ, ಹಾಗೆ ನಾವೆಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋದರು. ನನಗಂತೂ ತುಂಬ ಖುಷಿ ಆಯಿತು, ಚಿಕನ್ ಸುಕ್ಕನೂ ಕೂಡ ತುಂಬ ರುಚಿಯಾಗಿದೆ ಅಂತ ಹೇಳಿದ್ರು. ಹಾಗೆಯೇ ಇನ್ನು ನಾವು ಹೊಳೆ ಹಬ್ಬಕ್ಕಂತ ಒಂದು ಊರು ಕೋಳಿಯನ್ನು ಕೊಟ್ಟಿರ್ತೀವಿ, ಅದನ್ನು ರಾತ್ರಿ ಊಟಕ್ಕೆ ಮಾಡ್ತೀವಿ. ಹಾಗೆಯೇ ಅದೊಂದು ಚಿಕ್ಕ ಕೋಳಿಯಾಗಿರೋದ್ರಿಂದ ಜಾಸ್ತಿ ಸಾಲುವುದಿಲ್ಲ ಅಂತಂದ್ಬಿಟ್ಟು ಇದು ವೈಟ್ ಕೋಳಿಯನ್ನು ತಂದಿದ್ವಿ. ಹಾಗೆಯೇ ಚೆನ್ನಾಗಿ ಕುದಿಸಿದ ನಂತರ ಚಿಕನನ್ನು ಈ ಥರ ಕೆಳಗೆ ಇಳಿಸಿ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣಿನ ರಸವನ್ನು ಹಾಕಬೇಕು. ನಿಂಬೆಹಣ್ಣಿನ ರಸ ಹಾಕಿದ ನಂತರ ಮತ್ತೆ ಬೇಯಿಸ್ಕೊಳ್ಬಾರ್ದು, ಅದು ದೇಹಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಂಬೆಹಣ್ಣಿನ ರಸವನ್ನು ಕೆಳಗಡೆಗೆ ಇಟ್ಟ ಮೇಲೆ ಈ ಥರ ಹಾಕಿ ತಿರುಗಿಸಿ ತುಂಬ ಟೇಸ್ಟಾಗಿರುತ್ತೆ. ನಾವು ಏನೇ ಖಾರ ಆಗಲಿ ಯಾವುದೇ ಒಂದು ಜಾಸ್ತಿ ಕಡಿಮೆ ಆದ್ರೂ ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಅದು ಬ್ಯಾಲೆನ್ಸ್ ಆಗಿಬಿಡ್ತದೆ. ಹಾಗಾಗಿ ತುಂಬ ಟೇಸ್ಟಾಗಿರುತ್ತೆ. ಸೊ ನಿಂಬೆಹಣ್ಣಿನ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ನೀವು ಒಮ್ಮೆ ಟ್ರೈ ಮಾಡಲೇಬೇಕು ಮನೆಯಲ್ಲಿ, ಆಯಿತಾ? ಅತ್ತೆ ಮನೆಯಲ್ಲೆಲ್ಲ ಇವತ್ತಿನ ದಿನ ಸೂತ್ಕೆ ಇರೋದ್ರಿಂದ ಅವರು ಮಿತ್ರ ಭೋಜನ ಅಂತಲೇ ಇಡ್ತಾರೆ. ಅವತ್ತಿನ ದಿನ ನಾವೆಲ್ಲರೂ ಕೂಡ ಊಟ ಮಾಡ್ತೀವಿ ಅಲ್ಲೇನೆ.